ಎಲ್ರಿಗೂ ನಮಸ್ಕಾರ. ಹಂಸ ಜಗತ್ತಿಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ನಾನು ರಂಗೋಲಿ ವಿಡಿಯೋನ ಶೇರ್ ಮಾಡ್ತಾ ಇಲ್ಲ. ಅದ್ರ ಬದಲಾಗಿ ನಮ್ಮ ಬಾಡಿಗೆ ಮನೆಯ ಹಾಲು ಉಕ್ಕಿಸುವ ಪೂಜೆಯನ್ನು ಇವತ್ತಿನ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ಮನೆ ಬಂದು two B H K rented house. ನಾವು ಬೆಳಗಿನ ಜಾವ ಒಂದು ನಾಲ್ಕು ಗಂಟೆ ಹೊತ್ತಿಗೆ ಬಂದು ನಾವು ಹಾಲು ಉಕ್ಸಿರೋವಂಥದ್ದು. ಮೊದಲಿಗೆ ನಾನಿಲ್ಲಿ ಮನೆ ಮುಂದೆ ಸ್ವಲ್ಪ ನೀರು ಹಾಕಿ ತೊಳ್ಕೊಂಡು ಆ ನಂತರ ಹೊಸ್ಲು ತೊಳೆದು ಅರ್ಶಿನ ಕುಂಕುಮ ಇಟ್ಟು ಪುಟ್ಟದಾಗಿ ಒಂದು ರಂಗೋಲಿನ ಹಾಕಿದ್ದೀನಿ. ಹಾಲು ಉಕ್ಸೋ ದಿನ ಫಸ್ಟ್ ನಾವು ಮಾಡೋ ಕೆಲಸ ಏನು ಮಾಡಬೇಕು ಅಂದರೆ, ನಾವು ಹೊಸ್ಲು ತೊಳೆದು ಆ ನಂತರ ಹೊಸ್ಲು ಪೂಜೆ ಮಾಡಿ ಒಂದು ಲಕ್ಷ್ಮೀ ಫೋಟೋ ಹಾಗೆ ನೀರು ತುಂಬಿದ ಬಿಂದಿಗೆನ ಎತ್ಕೊಂಡು ನಾವು ಒಳಗಡೆ ಕಾಲಿಡಬೇಕು. ಆ ನಂತರ ಮಿಕ್ಕಿದ ಕೆಲಸನ ಮಾಡಬೇಕಾಗತ್ತೆ. ದೇವ್ರ ಪೂಜೆ ಮಾಡಿ ಆ ನಂತರ ಹಾಲು ಉಕ್ಸ್ಬೇಕಾಗತ್ತೆ. ಪೂಜೆ ಎಲ್ಲ ಆದಮೇಲೆ ತೆಗ್ದಿರೋವಂಥ ವಿಡಿಯೋ ಇದು. ಪೂಜೆ ಮಾಡ್ತಾ ಇರಬೇಕಾದ್ರೆ ನಾನು ತೆಗ್ದಿರೋವಂಥ ವಿಡಿಯೋ ಅಲ್ಲ. ಪೂಜೆ ಎಲ್ಲ ಮುಗಿಸಿ ಹಾಲು ಉಕ್ಸಿದ ನಂತರ ನಾನು ವಿಡಿಯೋ ಮಾಡಿ ಹಾಕಿರೋದು. ಈಗ ದೇವ್ರ ಮನೆನ ತೋರಿಸ್ತಾ ಇದ್ದೀನಿ. ಹಿಂದಿನ ದಿನವೇ ಇಡೀ ಮನೆನ ಪೂರ್ತಿಯಾಗಿ ದೇವ್ರ ಮನೆ, ಅಡುಗೆ ಮನೆ ಎಲ್ಲವನ್ನು ಪೂರ್ತಿಯಾಗಿ ಗಂಜಲ ಹಾಕ್ಕೊಂಡು ಸ್ವಚ್ಛ ಮಾಡಿ ಇಟ್ಕೊಂಡಿದ್ವಿ. ಬೆಳಗಿನ ಜಾವನೇ ಒಂದು ನಾಲ್ಕು ಗಂಟೆ ಹೊತ್ತಿಗೆ ದೇವ್ರ ಮನೆ ಸಾಮಗ್ರಿಗಳು ಹಾಗೆಯೇ ಅಡುಗೆ ಮನೆ ಸಾಮಗ್ರಿಗಳು, ಸ್ಟೌ, ಹಾಲು ಎಲ್ಲವನ್ನು ತೊಗೊಂಡು ಬಂದಿರೋದು. ಹಿಂದಿನ ದಿನ ಮನೆಗೆ ಅಂತ ಏನೂ ವಸ್ತುನೂ ತೊಗೊಬರಬಾರ್ದು. ಹಾಲು ಉಕ್ಸ್ಬೇಕಾದ್ರೇ ನಾವು ತೊಗೊಂಡು ಬರಬೇಕಾಗತ್ತೆ. ಹಾಗೆ ಅಡುಗೆ ಮನೆನ ನೈಟ್ ಸ್ವಚ್ಛ ಮಾಡ್ಕೊಂಡಿರೋದ್ರಿಂದ ಬೆಳಗ್ಗೆ ಬಂದು ಒಂದು ಸರಿ ಒರೆಸ್ಕೊಂಡು ನೀಟಾಗಿ ದೇವ್ರ ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ದೇವ್ರ ಸಾಮಗ್ರಿ ಎಲ್ಲ ಸ್ವಚ್ಛ ಮಾಡಿಕೊಂಡು ಜೋಡಿಸ್ಕೊಂಡು ದೀಪ ಹಚ್ಚಿ ಆ ನಂತರ ಹಾಲು ಉಕ್ಸಿರೋದು. ನಾವು ಕಳ್ಸಿದ ಮೇಲೆ ತೆಂಗಿನಕಾಯಿನ ಇಡೋದಿಲ್ಲ, ಹಾಗಾಗಿ ವೀಳ್ಯದೆಲೆ ಮಾತ್ರ ಇಟ್ಟು ಹೂವು ಇಟ್ಟು ನಾವು ಪೂಜೆ ಮಾಡಿರೋ ಅಂಥದ್ದು. ನಾವು ಹಾಲು ಉಕ್ಸಿರೋ ಅಂಥ ದಿನ ಬಂದು ಗುರುವಾರ ಬೆಳಗ್ಗೆ ಬೆಳಗ್ಗೆ ಒಂದು ಐದೂವರೆ ಅಷ್ಟರೆಲ್ಲ ಹಾಲು ಉಕ್ಸಿದ್ವಿ. ಈಗ ಅಡುಗೆ ಮನೆನ ತೋರಿಸ್ತಾ ಇದ್ದೀನಿ. ಅಡುಗೆ ಮನೆಯೂ ಸಹ ಸೆಲ್ಫೆಲ್ಲ ನೀಟಾಗಿ ಗಂಜಲ ಹಾಕ್ಕೊಂಡು ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ಅಡುಗೆ ಮನೆ ಪೂರ್ತಿ ಸ್ವಚ್ಛ ಆದ ನಂತರ ಆ ನಂತರ ನಾನಿಲ್ಲಿ ಅನ್ನಪೂರ್ಣೇಶ್ವರಿ ಶ್ರೀ ಮಾತಾ ಅನ್ನಪೂರ್ಣೇಶ್ವರಿ ದೇವಿಯ ಒಂದು ಪುಟ್ಟದೊಂದು ಫೋಟೋ ಹಾಗೆಯೇ ಅಮ್ಮನ ಒಂದು ಪುಟ್ಟ ವಿಗ್ರಹನ ಅಕ್ಕಿಯ ಮೇಲೆ ಒಂದು ಬಟ್ಲಲ್ಲಿ ಅಕ್ಕಿಯ ಮೇಲೆ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಹೂವು, ಅರಿಶಿನ, ಕುಂಕುಮ, ಬಳೆ, ಬಾಳೆಹಣ್ಣು, ದೀಪ ಎಲ್ಲ ಎಲ್ಲ ಇಟ್ಟು ಪೂಜೆ ಮಾಡೋದ್ರಿಂದ ಅನ್ನಪೂರ್ಣೇಶ್ವರಿ ದೇವಿ ಸದಾ ನೆಲೆಸಿರ್ತಾಳೆ ಮನೆಯಲ್ಲಿ. ಹಾಗೆಯೇ ಸುಖ, ಸಮೃದ್ಧಿ, ನೆಮ್ಮದಿ ಎಲ್ಲವೂ ಚೆನ್ನಾಗಿರುತ್ತೆ. ಈ ರೀತಿ ಸಹ ನೀವು ಸಹ ಈ ರೀತಿಯಾಗಿ ಮಾಡಿ ನಿಜವಾಗ್ಲೂ ಮನೆಗೆ ಏಳಿಗೆ ಕೂಡ ಆಗುತ್ತೆ. ಅದರಲ್ಲೂ ಹಾಲು ಉಕ್ಸೋ ದಿನ, ಮನೆ ಗೃಹಪ್ರವೇಶ ದಿನ ಈ ರೀತಿ ಮಾಡೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ಒಂದು ಸಣ್ಣದಾಗಿ ಒಂದು ಸ್ಟವ್ನ ತಂದಿದ್ದೀವಿ, ಗ್ಯಾಸ್ ಸ್ಟವ್ವು. ಅದ್ರ ಮೇಲೆ ಹಾಲನ್ನ ಕಾಯಕ್ಕಿಟ್ಟಿದ್ದೀವಿ. ಒಂದು ಸಣ್ಣ ಪಾತ್ರೆಗೆ ಹಾಲು ಹಾಕಿ ಕಾಯಕ್ಕಿಟ್ಟಿದ್ದೀವಿ. ಅದ್ರ ಜೊತೆಗೆ ನಾವು ಕೆಲವೊಂದು ದಿನಸಿ ಸಾಮಗ್ರಿಗಳನ್ನ ತರಬೇಕಾಗತ್ತೆ. ಹಾಲು ಉಕ್ಸೋ ದಿನ ಅಕ್ಕಿ, ಹಾಗೆಯೇ ಬೇಳೆ ಕಾಳುಗಳು, ಉಪ್ಪು, ಸಕ್ಕರೆ, ಎಣ್ಣೆ ಪ್ರತಿಯೊಂದನ್ನು ತೊಗೊಂಡು ಬರೋದು ಒಂದು ಶಾಸ್ತ್ರ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನಾವು ದವಸ ಧಾನ್ಯಗಳನ್ನ ಹಾಲು ಉಕ್ಸುವ ದಿನವೇ ತಂದರೆ ಮನೆಯಲ್ಲಿ ಸಮೃದ್ಧಿಯಾಗಿ ಅನ್ನಪೂರ್ಣೇಶ್ವರಿ ದೇವಿ ನೆಲೆಸಿರ್ತಾಳೆ ಅಂತಲೇ ಅರ್ಥ. ನಾನು ಹೇಳಿದ್ನಲ್ಲ, ಈ ರೀತಿ ಇಟ್ಕೊಂಡಿದ್ದೀನಿ, ಒಂದೊಂದು ಡಬ್ಬ ತಂದು ಇಟ್ಕೊಂಡಿದ್ದೀನಿ. ಅಕ್ಕಿ ಮಾತ್ರ ತುಂಬಾ ಒಂದು ಡಬ್ಬ ತುಂಬ ತಗೊಬಂದು ಇಟ್ಕೊಂಡಿದ್ದೀನಿ. ಹಾಗೆ ಸ್ಟವ್ ಪಕ್ಕನೇ ಒಂದು ಚೊಂಬಲ್ಲಿ ನೀರು ಇಟ್ಕೊಂಡಿದ್ದೀನಿ. ಒಂದು ಬಿಂದಿಗೆ ತುಂಬಿದ ನೀರನ್ನು ಸಹ ತಂದು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಅದು ವಿಡಿಯೋನಲ್ಲಿ ವಿಡಿಯೋ ಕ್ಲಿಪ್ಪಲ್ಲಿ ಮಿಸ್ ಆಗಿದೆ ಅಷ್ಟೇ. ಇಷ್ಟು ಇಟ್ಕೊಂಡು ಈಗ ಸ್ಟವ್ ಮೇಲೆ ಹಾಲನ್ನ ಕಾಯಕ್ಕಿಟ್ಟಿದ್ದೀವಿ. ಒಂದು ಪಾತ್ರೆಗೆ ಹಾಲು ಹಾಕಿ ಸ್ಟವ್ನ ಪೂಜೆ ಮಾಡಿ ಹಾಲನ್ನ ಕಾಯಕ್ಕಿಟ್ಟಿದ್ದೀವಿ. ಇಷ್ಟೆಲ್ಲ ಮಾಡೋ ಹೊತ್ತಿಗೆ ಸುಮಾರು ಒಂದು ಐದೂವರೆ ಆಗಿತ್ತು. ಹಾಲು ಉಕ್ತಾ ಇದೆ ನೋಡಿ. ಈಗ ಹಾಲು ಉಕ್ಕಿಸುವ ಶಾಸ್ತ್ರ ಮುಗೀತು ಅಂತಲೇ ಹೇಳ್ಬೋದು, ಶುಭಾರಂಭ ಅಂತಲೇ ಹೇಳ್ಬೋದು. ಏನೋ ಒಂದು ರೀತಿ ಸಂತೋಷ ಈ ರೀತಿ ಹಾಲು ಉಕ್ಕಿಸಿದಾಗ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗ್ತೀನಿ ನಾಳಿನ ವಿಡಿಯೋದಲ್ಲಿ. Thank you for watching.